ಅಲ್ಲ, ಇದು ಯೂಶಲಿ ಇದು ಏನಕ್ಕೆ ಯೂಸ್ ಮಾಡ್ತೀರಾ ನೀವು?
ಇದೇನಿಲ್ಲ, ಇದು ಬಂದ್ಬಿಟ್ಟು ಈ ಮಕ್ಕಳಿಗೆ ಸ್ಟಡಿ ಟೇಬಲ್ ಅಂತ ಮಾಡಿಸ್ತೀನಿ ಅಷ್ಟೇ.
ಓಕೆ
ಬೇಡ ಅಂದಾಗ ಫೋಲ್ಡ್ ಮಾಡಿರ್ತೀವಿ, ಬೇಕು ಅಂದಾಗ ಯೂಸ್ ಮಾಡ್ತೀವಿ ಅಷ್ಟೇ.
ಓಕೆ, ಸ್ಟಡಿ ಟೇಬಲ್ ಆಗುತ್ತೆ ಅಥವಾ ಗೆಸ್ಟ್ ಏನಾದ್ರು ಬಂದಾಗ ಟೀ ಸ್ನ್ಯಾಕ್ಸ್ ಏನಾದರೂ ಕೂಡ ತಗೋಬಹುದು.
ಸ್ಟಡಿ ಟೇಬಲ್ ಅಷ್ಟೇ. ಕಾಫಿ ಇರ್ಬೋದು, ನೀವು ಹೆಂಗಾರ ಯೂಸ್ ಮಾಡ್ಕೊಳ್ಳಿ,
ಓಕೆ, ಒಂದು ಟೇಬಲ್ ಹಿಸ್ಟ್ರಿ ಮಾಡೋದಕ್ಕೆ ಯೂಸ್ ಮಾಡ್ಬ
ನೀವು ಇಸ್ತ್ರಿಯಾರ ಮಾಡ್ಕೊಳ್ಳಿ, ನೀವು ಇದ್ರಲ್ಲಿ ಕುತ್ಕೊಂಡು ಊಟ ಆದರೂ ಮಾಡಿ, ಕಾಫಿ ಟೀ ತಿನ್ನಿ,
ಅಂದರೆ ನಿಮ್ಮ ಚಾನಲ್ ಥರ A to Z table.
A to Z ಅಷ್ಟೇ. ಹಾಂ, ಸೊ ಹಾಗೆ ಯೂಶಲಿ ಸ್ಟಡಿ ಟೇಬಲ್ ಅಂತ ಯೂಸ್ ಮಾಡ್ತೀವಿ, ಬಟ್ ಕಾಫಿ ಟೀ ಈ ಫ್ರೆಂಡ್ಸ್ ಬಂದಾಗ ಇಲ್ಲಿ ಟೂ ಕೂಡ ಕುಡಿತಿರ್ತೀವಿ.
ಎಷ್ಟು ದಿನದ ಹಿಂದಿನ ವಿಡಿಯೋ ಅಂದರೆ ವಿಡಿಯೋ ಇದೆಲ್ಲ ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಳ್ತು ನಿಮಗೆ ಕಂಟೆಂಟು?
ಇದು ನೋಡಿ, ಇದು ನಾನು ಹಾಕಿರೋದು ಸುಮಾರು 2020ರಲ್ಲಿ ಈ ಟೇಬಲ್ ಮಾಡಿಸಿರೋದು. 2020ರಲ್ಲಿ ಯೂಟ್ಯೂಬಿಗೆ ಹಾಕಿದೆ.
ಓಕೆ,
ಇದು ಮಾಡೋಕ್ಕೆ ಕಾರ್ಪೆಂಟರು ಸುಮಾರು ಒಂದು ದಿವಸ ತೊಗೊಂಡ್ರೇನಪ್ಪ ಅಷ್ಟೇ.
ಅಷ್ಟೇ. ಹ್ಞೂ
ಒಂದು ದಿವಸ ಅಂತಂದ್ರೆ ಒಂದು 2 ಗಂಟೆ ತೊಗೊಂಡಿರ್ತಾರೆ ಅಷ್ಟೇ ಅವರು.
ಹ್ಞೂ ಹ್ಞೂ
2 ಗಂಟೆ ತೊಗೊಂಡ್ರು. ಅವ್ರು ಮಾಡ್ತಿರ್ಬೇಕಾದ್ರೆ ನಾನು ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇ.
ಹ್ಞೂ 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 ಹ್ಞೂ
ರೆಕಾರ್ಡ್ ಮಾಡಿಬಿಟ್ಟು ಇದನ್ನು ಹೆಂಗೆ ಫಿಟ್ ಮಾಡಿದ್ದಾರೆ ಅಂತ ತೋರಿಸಿದ್ದೀನಿ.
ಓಕೆ,
ಮುಗೀತು. ತೊಗೊಂಡು ಯೂಟ್ಯೂಬ್ಗೆ ಹಾಕಿದ್ದೀನಿ.
ಟೋಟಲ್ ಎಷ್ಟು ಅರ್ನ್ ಮಾಡ್ತೀವಿ ಇಲ್ಲಿವರೆಗೂ?
ಇಲ್ಲಿವರೆಗೂ ಎಲ್ಲ ಕಡೆ ಹೇಳಿದಾರೆ ನೀವು ಯೂಟ್ಯೂಬು, ಇನ್ಸ್ಟಾಗ್ರಾಮು, ಅಫಿಲಿಯೇಟ್ ಪ್ರೋಗ್ರಾಮು ಅದೆಲ್ಲ ನಂದು ಕೋರ್ಸ್ ಎಲ್ಲ ಸೇರಿದ್ರೆ ಏನಿಲ್ಲ ಅಂದರೂ 10 ಲಕ್ಷಕ್ಕಿಂತ ಜಾಸ್ತಿ ಇದೊಂದು ಫೋಲ್ಡಿಂಗ್ ಟೇಬಲ್ ದುಡ್ಡು ಮಾಡಿದೆ. ಈ ಮನೆ ಕಟ್ಟೋದು ಒಂದು ಭಾಳ ಇಂಟ್ರೆಸ್ಟಿಂಗು. 2019ರಲ್ಲಿ ಜಾಬ್ ಕ್ವಿಟ್ ಮಾಡಿದ್ದೆ.
ಅಲ್ಲಿವರೆಗೂ ನೀವು ಜಾಬ್ ಮಾಡ್ತಾ ಇದ್ರಿ?
ಹಾಂ, 2019ರಲ್ಲಿ ನಾನು ಆಕ್ಸೆಂಚರು ಮತ್ತು ಮ್ಯಾನ್ಹ್ಯಾಟನ್ ಅಸೋಸಿಯೇಟ್ಸ್ ಎರಡು ಕಂಪ್ನಿ ವರ್ಕ್ ಮಾಡಿದ್ದೀನಿ.
ಓಕೆ,
ನಾನು ಜಾಬ್ ಕ್ವಿಟ್ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ 20 ಲಕ್ಷ ವರ್ಷಕ್ಕೆ ಸ್ಯಾಲ್ರಿ ಬರ್ತಿತ್ತು ನನಗೆ.
ಅಲ್ಲೂ ಏನು ಕಡಿಮೆ ಇಲ್ಲ, ಒಳ್ಳೆ ಸ್ಯಾಲ್ರಿನೇ.
ಒಳ್ಳೆ ಸ್ಯಾಲ್ರಿ. ಹಾಂ, ಒಳ್ಳೆ ಸ್ಯಾಲ್ರಿನೇ. ಅದಕ್ಕೆ ಕ್ವಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡಿದ್ದು. 2021ರಲ್ಲಿ 19ರಲ್ಲಿ ಮನೆ ಕಟ್ಟಬೇಕಾದ್ರೆ ನಾನು ಹುಡುಕಿದೆ ಯೂಟ್ಯೂಬಲ್ಲಿ ಒಳ್ಳೆ ಮನೆ ಕನ್ಸ್ಟ್ರಕ್ಷನ್ ಮಾಡಿರೋ ವಿಡಿಯೋಸ್ ಎಲ್ಲಿದೆ ಅಂತ ಅಂದ್ಬಿಟ್ಟು. ನಂಗೆ ಎಲ್ಲೂ ಸಿಗಲಿಲ್ಲ.
ಓಕೆ, ನೀವು ಅದು ಸ್ಟ್ರಗ್ಲಿಂಗ್ ಮಾಡಿದ್ರಿ.
ನಾನು ಸಿಗಲಿಲ್ಲ, ಅದು ಅಡ್ವಾಂಟೇಜ್ ಆಯ್ತು ನನಗೆ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಆಫೀಸ್ ಮಾಡ್ಕೊಂಡಿದ್ದೆ ನನ್ನ ಕಾಂಟೆಂಟ್ ಕ್ರಿಯೇಷನ್ಗೆ. ಬರ್ತಿದ್ದೆ ಬೆಳಿಗ್ಗೆ, ಇವ್ರು ಏನು ವಿಡಿಯೋ ಕೆಲಸ ಮಾಡ್ತಿದ್ರಲ್ಲ ಅದನ್ನು ರೆಕಾರ್ಡ್ ಮಾಡ್ತಿದ್ದೆ, ಹಾಕಕ್ಕೆ ಶುರು ಮಾಡಿದೆ, ರೆಕಾರ್ಡ್ ಮಾಡ್ತಿದ್ದೆ, ಹಾಕಕ್ಕೆ ಶುರು ಮಾಡಿದೆ.
ಓಕೆ
ಹೀಗಾಗಿ ಆ A to Z home gadgets ಏನಿದೆಯಲ್ಲ, ಮೊದಲು ಅದನ್ನು A to Z construction ಅಂತ ಇತ್ತು.
ಓಕೆ.
ಆ ಚಾನಲ್ಗೆ ಸುಮಾರು 2 ಲಕ್ಷಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅದೆಲ್ಲ ಬಂದಿದ್ದು ಈ ಮನೆಯಿಂದನೇ. ಸೊ ಅರ್ಥ ಏನು ಅಂತಂದರೆ, ಮನೆ ಕಟ್ಟಿದ್ದೀನಿ, 3 ಮನೆ ಬಾಡಿಗೆಗಿದೆ, ಬಾಡಿಗೆ ದುಡ್ಡು ಬರುತ್ತೆ.
ಹ್ಞೂ
ಯೂಟ್ಯೂಬ್ ಚಾನಲ್ 2 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಆ ಯೂಟ್ಯೂಬ್ ಚಾನಲಿಂದ ದುಡ್ಡು ಬರುತ್ತೆ.
ಹ್ಞೂ
ಈ ಮನೇಲಿ ನಾವು ಇದ್ದೀವಿ, ಖುಷಿನೂ ಇದೆ.
ಓಕೆ
ಅಂದರೆ ಯೂಟ್ಯೂಬಿಂದ ದುಡ್ಡಾಯಿತು, ನಿಮಗೆ ಬಾಡಿಗೆ ಆಯಿತು, ಮನೆ ಕಟ್ಟು. ಹೆಚ್ಚು ಕಡಿಮೆ ಹೆಂಗೆ ಅಂತಂದರೆ, ನೀವು ಏನಾರು ಒಂದು ಸಣ್ಣ ಚಾಲೆಂಜ್ ಇದೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ವೀಡಿಯೋಸ್ ಕ್ರಿಯೇಟ್ ಮಾಡಿದ್ರೆ ನೀವು ಕೂಡ ಮಾಡ್ಬೋದು. ಹಾಗೆ ಈ ಇಡೀ ಮನೆ ರೆಡಿಯಾಗೋ ಕಾರಣನೇ ನಂಗೊಂದು ಒಳ್ಳೆ ವಿಡಿಯೋ ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ.
ಓಕೆ.
ಈಗ ನೀವೇನೋ ಯೂಟ್ಯೂಬ್ ಹೋಗ್ಬಿಟ್ಟು ಮನೆ ಕನ್ಸ್ಟ್ರಕ್ಷನ್ ಬಗ್ಗೆ ಹುಡುಕ್ರಿ ಅಂತಂದರೆ ಸುಮಾರು ನನ್ನ ವೀಡಿಯೋಸ್ಗೆ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಇದೆ. ಅದರೊಂದು 3.5 ಗಂಟೆ ವಿಡಿಯೋ ಇದೆ, ಒಂದು ಇಡೀ ಪಿಕ್ಚರ್ ನೋಡ್ದಂಗೆ.